Welcome back to Amitha's Kitchen and Lifestyle. ಸ್ನೇಹಿತರೆ, ನಿಮ್ಮಲ್ಲಿ ಜಾಸ್ತಿ ಬಾಳೆಹಣ್ಣು ಇದ್ದರೆ ಅದು ಹಾಳಾಗಿ ಹೋಗುವ ಬದಲು ರುಚಿಯಾದ, ಆರೋಗ್ಯಕರವಾದ ಮತ್ತು ಕ್ರಿಸ್ಪಿಯಾದ ಒಂದು ಬಾಳೆಹಣ್ಣಿನ ದೋಸೆ ಮಾಡಿ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ಹಾಗಾದರೆ ಬನ್ನಿ ರೆಸಿಪಿಯನ್ನು ನೋಡಿಕೊಂಡು ಬರುವ. ಇಲ್ಲಿ ನಾನು ಕದಳಿ ಬಾಳೆಹಣ್ಣು ತಗೊಂಡಿದ್ದೇನೆ. ಒಳ್ಳೆ ಹಣ್ಣಾದ ಬಾಳೆಹಣ್ಣು ಒಂದು 9 ಬಾಳೆಹಣ್ಣಿನಷ್ಟು ತಗೊಂಡಿದ್ದೇನೆ. ಸಿಪ್ಪೆ ಎಲ್ಲ ತೆಗೆದು ಹೀಗೆ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳುವ. ಆನಂತರ ನಾನು ಹಿಂದಿನ ದಿನ ರಾತ್ರಿಯೇ ಅಕ್ಕಿಯನ್ನು ನೆನೆ ಹಾಕಿದ್ದೆ. ದೋಸೆ ಅಕ್ಕಿ ಒಂದು 2 ಪಾವಿನಷ್ಟು ದೋಸೆ ಅಕ್ಕಿಯನ್ನು ನೆನೆ ಹಾಕಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದ ನಂತರ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಮಿಕ್ಸರ್ ಜಾರಿಗೆ ಹಾಕಿಕೊಂಡ ನಂತರ ಅದಕ್ಕೆ ನಾವೀಗ ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕಿಕೊಳ್ಳುವ. ಒಂದು ಅರ್ಧ ಗಡಿ ತೆಂಗಿನಕಾಯಿ ತುರಿಯನ್ನು ಹಾಕಿಕೊಂಡಿದ್ದೇನೆ. ಹಾಗೆ ಜೊತೆಗೆ ಬೆಲ್ಲವನ್ನು ಕೂಡ ಹಾಕಿಕೊಳ್ಳುವ. ಆರ್ಗಾನಿಕ್ ಬೆಲ್ಲ ಹಾಕಿಕೊಂಡಿದ್ದೇನೆ ಇಲ್ಲಿ. ಕಲ್ಲು ಮಣ್ಣು ನೋಡಿಕೊಂಡು ಬೆಲ್ಲವನ್ನು ಸೋಸಿಕೊಂಡು ಹಾಕಿದರೂ ಆಗ್ತದೆ. ಹಾಗೆ ಇಲ್ಲಿ ಏಲಕ್ಕಿ ಒಂದು 3 ಏಲಕ್ಕಿಯನ್ನು ಸಿಪ್ಪೆ ತೆಗೆದು ಅದನ್ನು ಕೂಡ ಹಾಕಿದ್ದೇನೆ. ಅದನ್ನು ಅಷ್ಟನ್ನು ರುಬ್ಬಿಕೊಂಡ ನಂತರ ಅಕ್ಕಿ ಮತ್ತು ತೆಂಗಿನಕಾಯಿ ರುಬ್ಬಿದ ನಂತರ ಅದಕ್ಕೆ ಬಾಳೆಹಣ್ಣು, ಏಲಕ್ಕಿ, ಬಾಳೆಹಣ್ಣು ಮತ್ತು ಉಪ್ಪು ಇಷ್ಟನ್ನು ಹಾಕಿ ನಯವಾಗಿ ರುಬ್ಬಿಕೊಳ್ಬೇಕು. ಹಿಟ್ಟನ್ನು ತುಂಬ ತೆಳ್ಳಗೆ ಮಾಡಲಿಕ್ಕಿಲ್ಲ ನೋಡಿ, ಈ ಹದಕ್ಕೆ ಮಾಡಿಕೊಳ್ಬೇಕು. ನೋಡಿ, ಹಿಟ್ಟನ್ನು ರುಬ್ಬಿಕೊಂಡಾಯಿತು. ಈಗ ಅದಕ್ಕೆ ನಾನಿಲ್ಲಿ ಕಲರಿಗೋಸ್ಕರ ಒಂದು ಸ್ವಲ್ಪ ಅರಶಿನ ಹಾಕಿ ಚೆನ್ನಾಗಿ ತಿರುಗಿಸಿಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಹಿಟ್ಟಿನ ಹದ ನೋಡಿ ಈ ರೀತಿ ಉಂಟು. ಅದನ್ನೀಗ ಪ್ಲೇಟ್ ಮುಚ್ಚಿ ಒಂದು 10-15 ನಿಮಿಷ ಹೀಗೆ ಬಿಡುವ. ಅಷ್ಟೊತ್ತಿಗೂ ಈಗ ಒಂದು ದೋಸೆಗೊಂದು ಖಾರದ ತೆಂಗಿನಕಾಯಿ ಚಟ್ನಿ ಮಾಡಿಕೊಳ್ಳ. ತೆಂಗಿನಕಾಯಿ ಚಟ್ನಿಗೆ ಇಲ್ಲಿ ನಾನು ಈರುಳ್ಳಿ, ಚಿಕ್ಕದೊಂದು ತುಂಡು ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸು, ಉಪ್ಪು, ಹುಳಿ ಇಷ್ಟ ಹಾಕಿ ರುಬ್ಬಿಕೊಂಡಿದ್ದೇನೆ. ಅದಕ್ಕೀಗ ಒಂದು ಒಗ್ಗರಣೆ ಕೊಡುವ. ಒಗ್ಗರಣೆಗೆ ನಾನಿಲ್ಲಿ ಬೆಳ್ಳುಳ್ಳಿ, ಬೇವು ಸೊಪ್ಪು, ಉದ್ದಿನಬೇಳೆ, ತೆಂಗಿನೆಣ್ಣೆಯಲ್ಲಿ ಒಂದು ಒಗ್ಗರಣೆ ಕೊಟ್ಟು ಚಟ್ನಿಯನ್ನು ಕೂಡ ರೆಡಿ ಮಾಡಿಕೊಂಡಿದ್ದೆ. ಅಷ್ಟೊತ್ತಿಗೀಗ ಕಾವಲಿಯನ್ನು ಕಾಯಲಿಕ್ಕಿಟ್ಟೆ. ಕಾವಲಿ ಕೂಡ ಕಾದಿದೆ. ಕಾದ ನಂತರ ಸ್ವಲ್ಪ ಹೀಗೆ ನೀರು ಹಾಕಿ ಅದನ್ನು ಬಟ್ಟೆಯಲ್ಲಿ ಉಜ್ಜಬೇಕಂದ್ರೆ ನಮಗೆ ಉಂಟಲ್ಲ ದೋಸೆ ನೀಟಾಗಿ ಹೀಗೆ ಹರಡಲಿಕ್ಕೆ ಬರ್ತದೆ ನೋಡಿ, ಹೀಗೆ ತೆಳ್ಳಗೆ ಹರಡಲಿಕ್ಕೆ ಬರ್ತದೆ. ಹಾಗೆ ಪ್ರತಿ ಸಲ ಸಹ ಹಿಟ್ಟು ಹಾಕುವಾಗ ನಾವು ನೀರು ಹಾಕಿ ಬಟ್ಟೆಯಲ್ಲಿ ಉಜ್ಜಿ ತೆಗೆದ್ರೆ ಉಂಟಲ್ಲ ನೀಟಾಗಿ ದೋಸೆ ಬರ್ತದೆ ನೋಡಿ. ಹೀಗೆ ತೆಳ್ಳಗೆ, ಎಷ್ಟು ತೆಳ್ಳಗಾಗ್ತದೆ ಅಷ್ಟು ತೆಳ್ಳಗೆ ದೋಸೆಯನ್ನು ಹರಡಿಕೊಳ್ಳಿ. ನೋಡಿ, ದೋಸೆಯನ್ನು ಹೀಗೆ ಹರಡಿಕೊಂಡಾಯಿತು. ಅದಕ್ಕೀಗ ತುಪ್ಪವನ್ನು ಹಾಕಿಕೊಳ್ಳುವ. ತುಪ್ಪ, ಎಣ್ಣೆ ಯಾವುದು ಕೂಡ ಹಾಕಿಕೊಳ್ಬೋದು. ಆ ನಂತರ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಅದನ್ನು ಬೇಯಲಿಕ್ಕೆ ಬಿಡುವ. ಆ ನಂತರ ಮುಚ್ಚಳ ತೆಗೆದಿಡುವ. ಒಂದು ಸ್ವಲ್ಪ ಮುಚ್ಚಳ ತೆಗೆದು ತುಪ್ಪವನ್ನೆಲ್ಲ ಸವರಿಕೊಳ್ಬೇಕು. ಎಲ್ಲ ಕಡೆ ಹೋಗುವಾಗೆ ಸವರಿಕೊಂಡ ನಂತರ ಈಗ ಇಲ್ಲಿ ನಾನು ಕಾವಲಿಯನ್ನು ತಿರುಗಿಸಿಕೊಂಡು ಇದ್ದೇನೆ. ಅಂದರೆ ತುಪ್ಪ ನೋಡಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ. ಹಾಗೆ ಆ ನಂತರ ನಾವಿಲ್ಲಿ ಕಾವಲಿಯಲ್ಲಿ ಒಂದು ಸ್ವಲ್ಪ ಹೊತ್ತು ಬೆಂಕಿಯನ್ನು ಸಿಮ್ಮಲ್ಲಿಟ್ಟುಕೊಂಡು, ಸಿಮ್ಮಲ್ಲ ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ಕಾವಲಿಯನ್ನು ಹೀಗೆ ಬಿಡುವ.
ಅವಾಗ ನೋಡಿ ಎಲ್ಲ ಕ್ರಿಸ್ಪಿಯಾಗಿ ಒಂದು ಸೈಡಿಂದ ಎಲ್ಲ ಕ್ರಿಸ್ಪಿ ಆಗ್ತಾ ಬರ್ತಾ ಉಂಟು. ಹಾಗೆ ಒಳ್ಳೆ ಪರಿಮಳ ಕೂಡ ಉಂಟು. ಹಾಗೆ ನೋಡಿ ಇದನ್ನೀಗ ಎಬ್ಬಿಸಲಿಕ್ಕೆ ಸಹ ಸುಲಭವಾಗಿ ಎದ್ದು ಬರ್ತದೆ. ನೋಡಿ ನಮ್ಮ ಕ್ರಿಸ್ಪಿಯಾದ Banana dosa ರೆಡಿ ಆಯ್ತು ನೋಡಿ. ಈ ದೋಸೆ ಇಷ್ಟ ಆದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ದೋಸೆಯನ್ನು ಜೇನುತುಪ್ಪದಲ್ಲೂ ತಿನ್ಬೋದು, ತುಪ್ಪದಲ್ಲೂ ತಿನ್ಬೋದು, ಹಾಗೆ ಖಾರದ ಚಟ್ನಿಯೊಟ್ಟಿಗೂ ಕೂಡ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ನಾಳಿನ ಹೊಸ ವ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.